ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ತಳ ತಳ ಸುಂದರ ಆಭರಣ ಕೊರಳಿಗೆ, 20 ಉಂಗುರವು 10 ಕೈಬೆರಳಿಗೆ, ನೀಡಿದವ ನೀನೆಂಬ ಸ್ಮೃತಿ ಇಲ್ಲ ಜನರಿಗೆ, ಬಲು ಮೆರೆವರಯ್ಯ ಗುರು ಏನೆಂಬೆ ಈ ಮರುಳಿಗೆ. ದೇವರು ಕೊಟ್ಟ ಈ ಜೀವನವನ್ನು ಅವನ ಸೇವೆಗಾಗಿ ಮುಡುಪಾಗಿಡಬೇಕು. ನಾವು ಮಾಡುವ ಕಾರ್ಯವೇನಿದೆಯೋ ಅದನ್ನೇ ಭಗವಂತನ ಸೇವೆ ಎಂದು ಮಾಡಬೇಕು. ಅದೇ ಕರ್ಮಯೋಗ. ಪ್ರತಿ ನಿಮಿಷದ ಕಾರ್ಯವೂ ದೇವ ಕಾರ್ಯವೆಂದು ಬಗೆದು ಸ್ಥಿತಪ್ರಜ್ಞನಾಗಿದ್ದರೆ ಅದಕ್ಕಿಂತ ಮಿಗಿಲಾದ ಇನ್ನೊಂದು ತಪಸ್ಸಿಲ್ಲ ಸ್ನೇಹಿತರೆ. ನಮ್ಮ ವ್ಯವಹಾರಗಳು ಇತರರೆಡೆಗೆ ಮೃದುವಾಗಿರಬೇಕು. ಭಗವಂತ ನೀಡಿದ ಸಂಪತ್ತಿನ ಪ್ರದರ್ಶನ ಎಂದಿಗೂ ನಾವು ಮಾಡಬಾರದು. ಸಂಪತ್ತಿನ ಸದ್ವಿನಿಯೋಗವಾಗಬೇಕೇ ಹೊರತು ಅದರ ದುಷ್ಪರಿಣಾಮವು ಯಾರಿಗೂ ಉಂಟಾಗಬಾರದು. ಅದರಲ್ಲೂ ಅಸಹಾಯಕರೆದುರಿಗೆ, ಬಡವರೆದುರಿಗೆ, ತನಗಿಂತ ಆರ್ಥಿಕ ಅಂತಸ್ತಲ್ಲಿ ಕೆಳಮಟ್ಟದಲ್ಲಿರುವವರಿಗೆ ಸಂಪತ್ತಿನ ಪ್ರದರ್ಶನ ನಾವು ಎಂದಿಗೂ ಮಾಡಿ ತೋರಿಸಬಾರ್ದು ಸ್ನೇಹಿತರೆ. ಇದು ಶುದ್ಧ ಅನಾಗರಿಕತನ. ಹೊತ್ತು ಹೊತ್ತಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ನೀಡುವವ, ಬಾಯಾರಿದಾಗ ಅದಕ್ಕೆಂದೇ ಜಲವನ್ನು ಸೃಷ್ಟಿ ಮಾಡಿ ತಣಿಸುವವ, ಕೇಳಿದರೂ ಕೇಳದಿದ್ದರೂ ಅನುಗ್ರಹಿಸುವವನು, ತೆಗಳಿದರೂ ಹೊಗಳಿದರೂ ಪ್ರೀತಿಸುವವನು ಆ ಭಗವಂತನೊಬ್ಬನೇ, ಆ ಗುರುವೊಬ್ಬನೇ ಸ್ನೇಹಿತರೆ. ಅವನಿಗಿಂತ ಮಿಗಿಲಾದ ಆತ್ಮ ಬಂದು ಇನ್ನೊಬ್ಬನಿಲ್ಲವೇ ಇಲ್ಲ. ಅವನು ಕೊಟ್ಟ ಕಾರಣವೇ ನಾವಿಂದು ಸಂಪತ್ತಿನ ಒಡೆಯರಾಗಿರೋದು ಅಲ್ವಾ? ಆ ಸಂಪತ್ತಿನ ಉಪಯೋಗ ಅವನು ಮೆಚ್ಚುವ ರೀತಿಯಲ್ಲಿ ಮಾಡದೆ ಮೆರೆದಾಗ ಅದೇ ಸಂಪತ್ತಿನಿಂದ ಪರಿಹರಿಸಲಾಗದ ವಿಪತ್ತನ್ನು ಅವನೇ ನೀಡ್ತಾನೆ. ಸಕಲ ಸನ್ಮಂಗಳಗಳಿಗೂ ಕಾರಣನಾದ ಗುರುವಿನ ಮೇಲೆ ಕೇಂದ್ರೀಕೃತವಾದ ಮನಕ್ಕೆ ಬಿಸಿಲ ಬೇಗೆ ಕಷ್ಟದ ದಗೆಯಲ್ಲೂ ಸದ್ಗುರು ಸಮಾಧಾನ ಸಾಂತ್ವನದ ಶೀತಲ ಗಂಗಾ ಪ್ರವಾಹವನ್ನು ಹರಿಸಿ ಸಂತೈಸ್ತಾರೆ ಸ್ನೇಹಿತರೆ. ಬಾಬಾರವರ ಪವಾಡಗಳು, ಲೀಲೆಗಳು ಬಹಳ ಅತ್ಯದ್ಭುತವಾದ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಪರಿಣಾಮಗಳನ್ನು ಬೀರ್ತವೆ ಸ್ನೇಹಿತರೆ. ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿಯೂ ಬಾಬಾರವರು ನಮ್ಮ ಕನಸಿನಲ್ಲಿ ಬಂದೇ ಬರ್ತಾರೆ ಸ್ನೇಹಿತರೆ. ಅನೇಕ ರೀತಿಯ ಸಂಕೇತಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಮಗೆ ಮಕ್ಕಳಾಗಿರೋದಿಲ್ಲ ಅಂತ ಹೇಳಿ ಅಂದ್ಕೊಳ್ರಿ. ವೈದ್ಯರು ನಿಮಗೆ ಮಕ್ಕಳೇ ಆಗೋದಿಲ್ಲ ಅಂತ ಹೇಳಿ ಹೇಳಿರ್ತಾರೆ. ಅದರ ಆಸೆನೂ ಬಿಟ್ಬಿಡ್ರಿ ಅಂತ ಹೇಳಿರ್ತಾರೆ. ಆ ಸಮಯದಲ್ಲಿ ನಾವು ಬಾಬಾ ನಡೆಗೆ ಸಾಗಿ, ಗುರುವಿನೆಡೆಗೆ ಸಾಗಿ, ನನ್ನ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸಿ ನಮಗೊಂದು ಮಗುವನ್ನು ಕೊಡು ಅಂತ ಹೇಳಿ ಕೇಳಿಕೊಂಡು ಪ್ರಾರ್ಥನೆ ಮಾಡಿದಾಗ ನಡೆಗೆ ಹೋಗಿರೋದೇ ನಮ್ಮ ಪ್ರಾರಬ್ಧ ಪುಣ್ಯದ ಫಲ ಸ್ನೇಹಿತರೆ. ಹಾಗಾಗಿ ನಾವು ಬೇಡದಾಗ ಅದು ಆಕಸ್ಮಿಕವಾಗಿ ನಮಗೆ ಗುರುವಿನ ಅನುಗ್ರಹ ಆಶೀರ್ವಾದವಾಗಿ ನಮಗೆ ಒಂದು ಮಗು ಆಗುತ್ತೆ ಅಂತ ಹೇಳಿ ಸಮಯದಲ್ಲಿ ನಾವು ಗುರುವಿನ ಆಶೀರ್ವಾದದಿಂದ ಹುಟ್ಟಿದವನು ಅಂತೇಳಿ ಆ ಗುರುವಿನ ಹೆಸರನ್ನೇ ಇಟ್ಟಿರ್ತೀವಿ ಅಂತ ಇಟ್ಕೊಳ್ರಿ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ಇವತ್ತು ವಿವರಿಸ್ತಾ ಇದ್ದೀನಿ, ಕೇಳಿ. ನನ್ನ ಪತ್ನಿಯ ಹೆರಿಗೆಯ ದಿನಗಳು ಹತ್ತಿರವಾದಂತೆಯೇ ಒಂದು ದಿನ ಸಂಜೆ ಹೆರಿಗೆ ನೋವು ಕಾಣಿಸಿಕೊಂಡು ಅವಳನ್ನು ಆಸ್ಪತ್ರೆಗೆ ಸೇರಿಸಿದೆ. ನಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳಬೇಕಾದ್ದರಿಂದ ನಾನು ಆಸ್ಪತ್ರೆಯಲ್ಲಿ ನನ್ನ ಪತ್ನಿಯ ಜೊತೆಯಲ್ಲಿ ಇರಲಾಗಲಿಲ್ಲ. ರಾತ್ರಿಯಾದರೂ ಅವಳ ಹೆರಿಗೆಯ ಸುದ್ದಿಯೂ ಬರಲೇ ಇಲ್ಲ. ನಂತರ ನಾನು ಮಲಗಿ ನಿದ್ರಿಸಿದೆ. ಬೆಳಗಿನ ಜಾವ 5 ಗಂಟೆಯ ಸುಮಾರಿಗೆ ಬಾಬಾರವರು ನನ್ನ ಕನಸಿನಲ್ಲಿ ಬಂದು ದರ್ಶನ ನೀಡಿದರು. ಕನಸಿನಲ್ಲಿ ನಾನು ದ್ವಾರಕಾಮಾಯಿಯಲ್ಲಿ ಇದ್ದೆ. ಬಾಬಾರವರು ಕಬ್ಬಿಣದ ಸರಳುಗಳ ಪಕ್ಕ ಕುಳಿತುಕೊಂಡಿದ್ದರು. ನಾನು ಓಡಿ ಹೋಗಿ ಅವರ ಪಾದಗಳಲ್ಲಿ ನನ್ನ ತಲೆಯನ್ನು ಇರಿಸಿದೆ. ಕೂಡಲೇ ಬಾಬಾರವರು ತಮ್ಮ ಕೈಗಳನ್ನು ಮೇಲೆಳೆದುಕೊಂಡವರೇ ಗಡುಸು ಧ್ವನಿಯಲ್ಲಿ, ನನ್ನ ಪೇಡಾವನ್ನು ನನಗೆ ಕೊಡು, ನೀನು ಕೇಳಿದ್ದನ್ನು ನಾನು ನಿನಗೆ ನೀಡಿದ್ದೇನೆ ಅಂತ ಹೇಳಿದರು. ಬಾಬಾರವರ ಮಾತನ್ನು ಆಲಿಸಿದ ಮರುಕ್ಷಣವೇ ನನಗೆ ಎಚ್ಚರವಾಯಿತು ಹಾಗೂ ಹೊರಗೆ ಯಾರೋ ಬಾಗಿಲನ್ನು ಬಡಿಯುತ್ತಿರುವಂತೆ ಕೇಳಿಸ್ತು. ಅವಸರವಸರವಾಗಿ ಓಡಿ ಹೋಗಿ ಬಾಗಿಲು ತೆರೆದು ನೋಡಲು ನನ್ನ ಸಹೋದರಿ ಬಾಗಿಲಿನಲ್ಲಿ ನಗುತ್ತಾ ನಿಂತಿದ್ದಳು. ಅವಳು, ಅಭಿನಂದನೆಗಳು, ನಿನಗೆ ಆರೋಗ್ಯವಂತನಾದ ಗಂಡು ಮಗು ಹುಟ್ಟಿದ್ದಾನೆ ಹಾಗೂ ಅವನ ತಾಯಿ ಕೂಡ ಆರೋಗ್ಯದಿಂದಿದ್ದಾಳೆ ಎಂದು ಹೇಳಿದಳು. ಆದಷ್ಟು ಬೇಗನೆ ನಾನು ಶಿರಡಿಗೆ ಭೇಟಿ ನೀಡಿದವನೇ ನಾನಾ ಸಾಹೇಬ್ ರಸಾನೆಯವರಿಗೆ ಸಂತೋಷದ ವಿಷಯವನ್ನು ತಿಳಿಸಿ ಪೇಡಾವನ್ನು ನೀಡಿದೆ. ನಂತರ ಸ್ನಾನವನ್ನು ಮುಗಿಸಿದವನೇ ಸಮಾಧಿ ಮಂದಿರಕ್ಕೆ ತೆರಳಿ ಬಾಬಾರವರ ಪಾದಗಳಿಗೆ ಪೇಡವನ್ನು ಅರ್ಪಿಸಿದೆ. ಬಾಬಾರವರ ದಯೆಯಿಂದ ಹುಟ್ಟಿದ ನನ್ನ ಮಗನಿಗೆ ಸಾಯಿ ಪ್ರಸಾದ ಎಂದು ನಾಮಕರಣವನ್ನು ಮಾಡಿದೆ. ನಿಜವಾಗಿಯೂ ಅವನು ನಮ್ಮ ಬಾಳಿನಲ್ಲಿ ಬಾಬಾರವರು ನೀಡಿರುವ ಆನಂದದಾಯಕ ಅನುಗ್ರಹವೆಂದು ಹೇಳಬಹುದು. ಅಲ್ಲದೆ ಬಾಬಾರವರಿಗೆ ಅವನ ಬಗ್ಗೆ ಬಹಳ ಕಾಳಜಿ ಇತ್ತು. ನಮಗೆ ಬಹಳ ಸ್ಪಷ್ಟವಾಗಿ ಗೋಚರವಾಗ್ತಾನೂ ಇತ್ತು. ಆದರೆ ಸಾಯಿ ಪ್ರಸಾದ ಬಹಳವೇ ಮೊಂಡುತನದ ಹುಡುಗನಾಗಿದ್ದ. ಅವನು ಶಾಲೆಗೆ ಹೋಗಲು ಪ್ರಾರಂಭಿಸಿದ ಮೇಲಂತೂ ಆನೆ ನಡೆದದ್ದೇ ದಾರಿ ಎನ್ನುವಂತೆ ವರ್ತಿಸಲು ಶುರು ಮಾಡಿದ. ಅನೇಕ ಬಾರಿ ನಾನು ಅವನಿಗೆ ಮರಾಠಿ ಭಾಷೆಯಲ್ಲಿ ನೀನು ಕಲ್ಲಿನಂತೆ ಬಹಳ ಮೊಂಡ, ಕಲ್ಲಿನಂತೆ ಬಹಳ ಮೊಂಡ ಅಂತ ಹೇಳಿ ಬೈತಾ ಇದ್ದೆ. ಒಂದು ರಾತ್ರಿ ಕನಸಿನಲ್ಲಿ ನಾನು ಸಮಾಧಿ ಮಂದಿರದಲ್ಲಿರುವಂತೆ ಕನಸನ್ನು ಕಂಡೆ ಹಾಗೂ ಬಾಬಾರವರ ವಿಗ್ರಹವಿರುವ ಸ್ಥಳದಲ್ಲಿ ವಿಗ್ರಹದ ಬದಲಿಗೆ ಸ್ವತಃ ಬಾಬಾರವರೇ ಕುಳಿತಿದ್ರು. ಅವರ ತೊಡೆಯ ಮೇಲೆ ನನ್ನ ಮಗನಾದ ಸಾಯಿ ಪ್ರಸಾದ ಬಹಳ ಆನಂದದಿಂದ ಕುಳಿತು ಆಟ ಆಡ್ತಾ ಇದ್ದ. ನಂತರ ನಾನು ಬಾಬಾರವರ ಸಮಾಧಿ ಇದ್ದ ಸ್ಥಳದ ಕಡೆಗೆ ಕಣ್ಣು ಹಾಯಿಸಿದೆ. ಆ ಸಮಾಧಿಯ ಮೇಲೆ ದೊಡ್ಡ ಬಂಡೆಯೊಂದು ಇರುವುದನ್ನು ಕಂಡು ನನಗೆ ಆಶ್ಚರ್ಯ ಆಗ್ಬಿಡ್ತು, ಆತಂಕವೂ ಆಗ್ಬಿಡ್ತು. ಅಯ್ಯೋ, ಬಾಬಾರವರ ಸಮಾಧಿಯ ಮೇಲೆ ಯಾರು ಇಷ್ಟು ದೊಡ್ಡ ಬಂಡೆಯನ್ನು ಇಟ್ಟಿದ್ದು ಯಾರೆಂದು ಕೂಗಿ ಕೂಗಿ ಕೇಳಿದೆ. ನಂತರ ಬಾಬಾರವರು ಸಾಯಿ ಪ್ರಸಾದನ ಕಡೆ ಕೈ ಮಾಡಿ ತೋರಿಸುತ್ತಾ, ಅರೆ ನೀನು ಆಗಾಗ್ಗೆ ಇವನಿಗೆ ಕಲ್ಲು ಕಲ್ಲು ಅಂತ ಹೇಳಿ ಕರಿತಿರ್ತೀಯಲ್ಲ, ಕಲ್ಲು ಬಂಡೆಯಂತೆ ನೀನು, ಕಲ್ಲು ಬಂಡೆ ಅಂತವನು ನೀನು ಅಂತ ಹೇಳಿ, ಇವನು ಕಲ್ಲಾಗಲು ಹೇಗೆ ಸಾಧ್ಯ? ಯಾಕಂದರೆ ಇವನು ನಾನು ಆಶೀರ್ವಾದ ಮಾಡಿ ನಿನಗೆ ನೀಡಿದ ಸಾಯಿ ಪ್ರಸಾದ, ಇನ್ನೆಂದಿಗೂ ಇವನನ್ನು ಕಲ್ಲು ಅಂತ ಹೇಳಿ ಕರಿಬೇಡ ಅಂತ ಹೇಳಿ ಗದರ್ತಾರೆ. ನಾನು ಬಾಬಾರವರು ಕನಸಿನಲ್ಲಿ ಹೇಳಿದ ಈ ಬುದ್ಧಿ ಮಾತನ್ನ ಗಂಭೀರವಾಗಿ ಪರಿಗಣಿಸಿ ಮುಂದೆ ಎಂದೂ ನನ್ನ ಮಗನನ್ನು ನಾನು ಕಲ್ಲು ಅಂತ ಹೇಳಿ, ಬರೀ ಕಲ್ಲು ಮನಸ್ಸಿನವನು ಅಂತ ಹೇಳಿ ಕರೆಯಲೇ ಇಲ್ಲ. ಬಾಬಾರವರ ಆಶೀರ್ವಾದದಿಂದ ಸಾಯಿ ಪ್ರಸಾದ ಬೆಳೆದು ದೊಡ್ಡವನಾಗಿ ಒಳ್ಳೆಯ ಬುದ್ಧಿವಂತ, ದಯಾಪರ ಹಾಗೂ ಕಾಳಜಿಯುಳ್ಳ ಯುವಕನಾಗಿ ರೂಪುಗೊಂಡಿದ್ದಾನೆ. ಪ್ರತಿ ಬಾರಿ ನಾನು ಹಾಗೂ ನನ್ನ ಪತ್ನಿ ಶಿರಡಿಗೆ ತೆರಳಿದಾಗ ಕೃತಜ್ಞತೆಯಿಂದ ನಮ್ಮ ಕಣ್ಣುಗಳು ತುಂಬಿ ಬರ್ತವೆ ಎಂದು ವಿನಾಯಕ ಪ್ರಭುನೆಯವರು ನುಡಿಯುತ್ತಾರೆ. ಸ್ನೇಹಿತರೆ, ಈ ಜಗತ್ತಿನ ಪ್ರತಿಯೊಂದು ಅಣುರೇಣು ತೃಣಕಾಷ್ಟಗಳಲ್ಲಿ ಬಾಬಾರವರು ಇದ್ದಾರೆ. ಆದ್ದರಿಂದ ನಾವು ಯಾರನ್ನೂ ಅಥವಾ ಯಾವುದನ್ನು ಅಗೌರವದಿಂದ ಕಾಣಬಾರದು. ಈ ರೀತಿಯಲ್ಲಿ ಅವರು ಆಶೀರ್ವದಿಸಿ ಅನುಗ್ರಹಿಸಿದವರನ್ನು ಅಗೌರವದಿಂದ ಕಾಣಬಾರದೆಂಬ ನೀತಿಯನ್ನು ನಮಗೆ ಈ ಮೇಲಿನ ಲೀಲೆಯ ಮುಖಾಂತರ ಬೋಧಿಸಿದ್ದಾರೆ ಸ್ನೇಹಿತರೆ. ಅಂದರೆ ನಾವು ಯಾವುದೇ ದೇವರಿಗಾಗಲಿ ಒಂದು ಹರಕೆಯನ್ನು ಹೊತ್ತು ಒಂದು ಮಗುವನ್ನು ಪಡ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ರಿ, ಖಂಡಿತವಾಗಿಯೂ ಆ ಮಗುವಿಗೆ ಕೆಟ್ಟ ಮಾತುಗಳಿಂದ ಬೈಬಾರ್ದು. ನೀನು ಅಂಥೋನು, ನೀನು ಇಂಥೋನು, ನೀನು ನೀಚ ಬುದ್ಧಿಯವನು, ನೀನು ಹಾಗೆ, ನೀನು ಹುಟ್ಟಿದ್ದೇ ಸರಿ ಇಲ್ಲ, ನಿನ್ನಿಂದ ತುಂಬ ತೊಂದರೆ ಆಯಿತು, ಈ ರೀತಿ ಅನ್ನಬಾರ್ದು. ಕೆಲವೊಬ್ರು ಅಂತಾರೆ, ಯಾಕೆ ಗೊತ್ತಾ? ಮನಸ್ಸಿನ ಖಿನ್ನತೆ, ನಿರಾಸೆಗಳು, ಜೀವನದಲ್ಲಿ ಕಷ್ಟ ನಷ್ಟಗಳು ಒಮ್ಮೊಮ್ಮೆ ಈ ರೀತಿ ನಮ್ಮಿಂದ ಮಾಡಿಸ್ಬಿಡ್ತವೆ. ಇದು ಕೂಡ ನಮ್ಮ ತಪ್ಪಲ್ಲ. ಆದರೂ ಕೂಡ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಮಕ್ಕಳಿಗೆ ಈ ರೀತಿ ಬೈಬಾರ್ದು. ಯಾಕಂದರೆ ನಾವು ಏನು ಬೈತೀವಲ್ಲ ಅದೇ ಅವ್ರಿಗೆ ಸಿಗ್ತಾ ಹೋಗುತ್ತೆ. ನಾವೇನು ಅವರಿಗೆ ಬೈತೀವಲ್ಲ ಅದೇ ಆಶೀರ್ವಾದದ ರೂಪದಲ್ಲಿ ಅವರಿಗೆ ನಿರಂತರವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದು ಹಾಗಾಗಿ ಬಾಬಾರವರು ಕನಸಿನಲ್ಲಿ ಬಂದು ರೀತಿಯಾಗಿ ಬುದ್ಧಿ ಮಾತುಗಳನ್ನು ಅವರಿಗೆ ಹೇಳಿದರು ಸ್ನೇಹಿತರೆ. ನಾವು ಕೂಡ ಈ ರೀತಿ ಮಾಡಬಾರ್ದು. ಹಾಗಾಗಿ ನಾವು ಆ ಭಗವಂತನ ದಯದಿಂದ ಹುಟ್ಟಿದವನು ಇವನು, ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಹುಟ್ಟಿದವನು, ಗುರುವಿನ ಅನುಗ್ರಹ ಆಶೀರ್ವಾದದ ಬಲದಿಂದ ಹುಟ್ಟಿರೋದು, ನಮ್ಮ ಕುಲದೇವರ ಆಶೀರ್ವಾದದಿಂದ ಹುಟ್ಟಿರೋದು ಇವನು ಅಂತ ಅಂದಮೇಲೆ ಖಂಡಿತವಾಗಿಯೂ ಕುಲದೇವರ ಅಂಶ ಅದರಲ್ಲಿರುತ್ತೆ, ಅಂಶ ಅವನಲ್ಲಿರುತ್ತೆ ಅನ್ನೋದು ನಾವು ದೃಢ ವಿಶ್ವಾಸದಿಂದ ದೃಢ ಚಿತ್ತದಿಂದ ನಾವು ನಂಬಬೇಕು. ಹಾಗಾಗಿ ಆ ರೀತಿ ಪದಗಳನ್ನು ಬಳಕೆ ಮಾಡಿ ನಾವು ಬೈಬಾರ್ದು. ಅದ್ರ ಬದಲು ಇವನಿಂದ ಒಳ್ಳೇದಾಗತ್ತೆ, ನನ್ನ ಮಗ ತುಂಬ ಒಳ್ಳೆಯವನು, ತುಂಬ ಒಳ್ಳೆ ರೀತಿಲಿ ಎಲ್ಲದನ್ನು ಸರಿ ಮಾಡ್ಕೊಳ್ತಾರೆ, ನನ್ನ ಮಗಳು ತುಂಬ ಒಳ್ಳೆಯವಳು, ಈ ರೀತಿ ನಾವು ಅವರಲ್ಲಿ ಭರವಸೆಯ ಒಂದು ಪ್ರೇರಣಾತ್ಮಕವಾದ ಒಂದು ಶಕ್ತಿಯನ್ನು, ಭರವಸೆಗಳನ್ನು ತುಂಬ್ತಾ ಹೋಗಬೇಕು. ಹೇಳ್ಬೇಕು ನಾವು, ನೀವು ಬೇಕು ತುಂಬ ಹರಕೆಗಳನ್ನು ಹೊತ್ತು ನಿನ್ನನ್ನು ಪಡೆದಿದ್ದೀರಿ, ನೀನು ಒಳ್ಳೆ ರೀತಿಲಿ ವ್ಯವಹರಿಸಬೇಕು, ಒಳ್ಳೆ ರೀತಿಲಿ ಹೋಗಬೇಕು, ನೀನು ಆರಿಸ್ಕೊಳ್ಳೋ ದಾರಿ ಒಳ್ಳೆಯದಾಗಿರಬೇಕು, ಒಳ್ಳೆಯ ಜನರ ಆಯ್ಕೆ ನಿನ್ನದಾಗಿರಬೇಕು, ಒಳ್ಳೆಯ ರೀತಿಯಲ್ಲಿ ನಿನ್ನ ರೀತಿ ನಡವಳಿಕೆಗಳು ಸಾಗಬೇಕು ಅಂತೇಳಿ ನಾವು ಬುದ್ಧಿಯನ್ನು ನಮ್ಮ ಮಕ್ಕಳಿಗೆ ಹೇಳ್ತಾ ಹೋದರೆ ಖಂಡಿತವಾಗಿಯೂ ಅವರು ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಮೊದಲಿಂದಲೇ ನಾವು ಹೇಳ್ತಾ ಹೋಗಬೇಕು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ. ಇಲ್ಲ ಅಂದರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅನ್ನಂಗೆ ಆಗ್ಬಿಡತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಕನಸಿನಲ್ಲಿ ಬಂದು ಅನೇಕ ರೀತಿಯ ಸಂಕೇತಗಳನ್ನು ಕೊಡ್ತಾರೆ, ಹಾಗೆ ಒಳ್ಳೆಯ ಸೂಚನೆಗಳನ್ನು ಕೊಡ್ತಾರೆ. ಹಾಗೆ ಕೆಲವೊಮ್ಮೆ ಕನಸಿನಲ್ಲಿ ನಮಗೆ ಈ ರೀತಿ ದುಃಖ ಪ್ರಾಪ್ತವಾಗುತ್ತೆ ಅನ್ನೋ ಸೂಚನೆಗಳನ್ನು ಸಹ ಕೊಡಲಿಕ್ಕೆ ಬರ್ತಾರೆ, ಹಾಗೆ ಎಚ್ಚರಿಸಲಿಕ್ಕೂ ಸಹ ಬರ್ತಾರೆ, ನೀನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಸಾಕಬೇಕು. ಯಾಕಂದರೆ ಅವ್ರು ಯಾಕೆ ಬರ್ತಾರೆ ಅಂದರೆ ನಾವು ಅವ್ರನ್ನ ಸಂಪೂರ್ಣವಾಗಿ ನಂಬಿದ್ದೀವಿ, ನಮ್ಮನ್ನೇ ನಾವು ಅವರ ಪಾದಗಳ ಮೇಲೆ ಅರ್ಪಣೆ ಮಾಡ್ಕೊಂಡಿದ್ದೀವಿ ಅಂದರೆ ನಮ್ಮ ಪೂರ್ಣ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಹಾಗಾಗಿ ಅವರು ಈಗ ತಾಯಿ ಇದ್ದ ಹಾಗೆ ಮಕ್ಕಳನ್ನು ತಿದ್ದೋದು ಅವ್ರ ಕೆಲಸ ಅಲ್ವಾ. ಹಾಗಾಗಿ ಅವರು ಅದನ್ನು ಕರ್ತವ್ಯ ಎಂಬಂತೆ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ನಮ್ಮನ್ನು ಒಳ್ಳೆಯ ದಡ ಸೇರಿಸೋವರೆಗೂ ಅವ್ರು ಖಂಡಿತವಾಗಿಯೂ ನಮ್ಮ ಕೈಯನ್ನು ಬಿಡೋಲ್ಲ, ಮುಂದಾದರೂ ಮಾರ್ಗದರ್ಶಕರಾಗಿ ನಮ್ಮ ಜೊತೆಗೇ ಇರ್ತಾರೆ ಸ್ನೇಹಿತರೆ. ಸರ್ವದಾ ಸರ್ವಕಾಲದಲ್ಲೂ ಸ್ನೇಹಿತರೆ ಈ ಮಾತುಗಳನ್ನು ಎಂದಿಗೂ ಮರಿಬೇಡ್ರಿ. ಹಾಗಾಗಿ ಒಳ್ಳೆಯದನ್ನು ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಚಿತ್ತಿಸ್ರಿ, ಒಳ್ಳೆಯದನ್ನೇ ಆರಿಸ್ಕೊಳ್ರಿ, ಒಳ್ಳೆಯ ರೀತಿಯಲ್ಲಿ ಬದುಕ್ರಿ. ಇದಕ್ಕೆ ಸಿಗುವ ಎಲ್ಲ ಪ್ರತಿಕ್ರಿಯೆಗಳು ಒಳ್ಳೆಯದಾಗಿ ಈ ಪ್ರಕೃತಿ ನಮಗೆ ನೀಡ್ತಾ ಹೋಗುತ್ತೆ ಅನ್ನುವ ಭರವಸೆಗಳನ್ನು ಮರಿಬೇಡ್ರಿ. ಯಾಕಂದರೆ ಈ ಬ್ರಹ್ಮಾಂಡಕ್ಕೆ ನಾವು ಏನನ್ನು ಕೊಡ್ತೀವೋ ಆ ಬ್ರಹ್ಮಾಂಡ ನಮಗೆ ಅದನ್ನು ಮರಳಿ ಕೊಡುತ್ತೆ ಅನ್ನೋ ಸತ್ಯವನ್ನು, ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.